ವಾಯುಪಡೆಯ ಪೈಲಟ್ಗಳು ಸಾವಿನಲ್ಲೂ ಸಾರ್ಥಕತೆ ಮೆರೆದಿದ್ದಾರೆ. ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿ ಗ್ರಾಮಸ್ಥರನ್ನ ಈ ವೀರ ಯೋಧರು ಉಳಿಸಿದ್ದಾರೆ. ಅಕಸ್ಮಾತ್ ಆ ಗ್ರಾಮದ ಮೇಲೆ ವಾಯುಪಡೆ ವಿಮಾನ ಬಿದ್ದಿದ್ದರೆ ಅನೇಕ ಗ್ರಾಮಸ್ಥರು ಸತ್ತು ಹೋಗ್ತಾ ಇದ್ರು. ನಮ್ಮಿಂದ ಬೇರೆ ಯಾರೂ ಸಾಯಬಾರದು, ನಾವು ಬೇಕಾದ್ರೆ ಸಾಯೋಣ ಅಂತ ಹೇಳಿ ಈ ವೀರ ಯೋಧರು ಅವರ ಪ್ರಾಣವನ್ನು ಅರ್ಪಿಸಿಕೊಂಡಿದ್ದಾರೆ. ರಾಜಸ್ಥಾನದ ಚುರು ಬಳಿಯ ಭಾನುಡಾ ಗ್ರಾಮದ ಬಳಿಯಲ್ಲಿ ಜಾಗ್ವಾರ್ ಜೆಟ್ ಪತನ ಆಗಿತ್ತು. ನೆಲಕ್ಕೆ ಅಪ್ಪಳಿಸಿ ಸ್ಫೋಟವಾಗುತ್ತೆ ಜಾಗ್ವಾರ್ನ ಯುದ್ಧ ವಿಮಾನ. ಹರಿಯಾಣದ ರೋಹ್ಟಕ್ನ ಸ್ಕ್ವಾಡ್ರನ್ ಲೀಡರ್ ಲೋಕೇಂದ್ರ ಸಿಂಗ್ ಸಿಂಧು ಪಾಲಿಯಾ, ಸುಮೇರ್ಪುರದ ಖಿನ್ವಾಡಿ ಗ್ರಾಮದ ಲೆಫ್ಟಿನೆಂಟ್ ರಿಷಿರಾಜ್ ಹುತಾತ್ಮರಾಗಿದ್ದಿಲ್ಲಿ. ಎರಡು ಗ್ರಾಮಗಳ ಜನರನ್ನು ಉಳಿಸೋದಕ್ಕೆ ತಮ್ಮ ಪ್ರಾಣವನ್ನೇ ಕಳ್ಕೊಳ್ತಾರೆ ಇವರು. ಭಾನುಡ ಚರಣ್ ಹಾಗೂ ಭಾನುಡ ವಿಧಾವತನ್ ಗ್ರಾಮಗಳ ಜನರು ಬಚಾವಾಗ್ತಾರೆ. ಎರಡೂ ಗ್ರಾಮಗಳಲ್ಲಿ ಸಾವಿರದ ಇನ್ನೂರಕ್ಕಿಂತ ಹೆಚ್ಚಿನ ಕುಟುಂಬಗಳು ವಾಸ ಮಾಡ್ತಾ ಇವೆ. ಗ್ರಾಮಗಳ ಮೇಲೆ ಅಪ್ಪಿ ತಪ್ಪಿ ಜೆಟ್ ಏನಾದರೂ ಬಿದ್ದಿದ್ದರೆ ಊಹೆಗೂ ಸಿಗದೇ ಇರುವಂಥ ಘೋರ ದುರಂತ ಆಗಿಬಿಡ್ತಾ ಇತ್ತು, ಜನ ಸಾಯ್ತಾ ಇದ್ರು. ತಮ್ಮ ಜೆಟ್ ನಿಯಂತ್ರಣ ಕಳ್ಕೊಂಡ್ರು ಕೂಡ ಕೊನೆ ಕ್ಷಣದವರೆಗೂ ಹೋರಾಡಿದ್ದಾರೆ, ಕಂಟ್ರೋಲ್ ತಗೋಬೇಕು ಹೇಗಾದರೂ ಮಾಡಿ ಅಂತೇಳಿ. ಕಟ್ಟ ಕಡೆಗೆ ಅದು ಕಂಟ್ರೋಲ್ ಆಗ್ತಿಲ್ಲ ಅಂದಾಗ ಅಟ್ಲೀಸ್ಟ್ ಗ್ರಾಮಗಳನ್ನು ತಪ್ಪಿಸಿ ಅವರು ಹುತಾತ್ಮರಾಗಿದ್ದಾರೆ. ಯುದ್ಧ ವಿಮಾನ ನೆಲಕ್ಕೆ ಅಪ್ಪಳಿಸ್ತಾ ಅಪ್ಪಳಿಸುವಂತೆ ಮಾಡಿದ್ದಾರೆ ಇವರು. ಗ್ರಾಮದಿಂದ ಎರಡು ಕಿಲೋಮೀಟರ್ ದೂರದ ನಿರ್ಜನ ಪ್ರದೇಶದಲ್ಲಿ ಈ ಜೆಟ್ ಪತನವಾಗಿದೆ. ಕೊನೆ ಕ್ಷಣದವರೆಗೂ ಫೈಟರ್ ಜೆಟ್ ಗ್ರಾಮಗಳ ಮೇಲೆ ಅಪ್ಪಳಿಸೋದಕ್ಕೆ ಬಿಡಲಿಲ್ಲ ಅವರು. ಗ್ರಾಮಸ್ಥರನ್ನು ಉಳಿಸಿದಂಥ ಇಬ್ಬರು ಪೈಲಟ್ಗಳು ಕೂಡ ಬದುಕಿ ಉಳಿಲಿಲ್ಲ. ಪೈಲಟ್ಗಳ ದೇಹದ ಭಾಗಗಳು ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ಛಿದ್ರ ಛಿದ್ರವಾಗಿ ಹರಡಿದ್ವು.